ಅಲ್ಲ ಮತ್ತೆ ಎಷ್ಟು ಚಂದ ಕೇಳತ್ತಿ, ನನ್ನ ಯಾರು ಉಗುಳ್ತಾರ ಅಂತ. ಅಲ್ಲ ನೀ ಹಿಡ್ಕೊಂಡಿ ಅಲ್ಲ ಕಾಕಿನ, ಅಲ್ಲಿ ಹಾಕೊಂಡು ಈ ಕೈಯಾಗ ಮಟ್ಕ ಚೀಟಿ ಹಿಡ್ಕೊಂಡ ಅದೇನೋ ಹೋಗ್ತಾರಲ್ಲ, ಮಟ್ಕ ಚೀಟಿ ಹಿಡ್ಕೊಂಡ್ ಅಡ್ಡಾಡ್ತಿ, ಏನ್ ನಿನ್ನ ಸಮಾಚಾರ?
ಏ ನಿಮ್ಮವನ ನನ್ನೇನ ಮಟಗ ಗಿರಾಕಿ ಆತ್ನ ಮಾಡಿದೇನ? ಅಪರೂಪಕ್ಕೊಮ್ಮೆ ಯಾವಾಗರೇ ಇನ್ ನೋಡ್ಕೋತ ನಿಂತಿರ್ತಾನ.
ಹೋಗ್ಲಿ, ನಿನಗೆ ಯಾರೋ ಗಂಟು ಬಿತ್ತು ಮೊದಲು ಅದನ್ನ ಹೇಳ.
ನೋಡ, ನಾನು ಆ ವಾರಕ್ಕೊಮ್ಮೆ ಓಸಿ ಬರಿಯಾಕ ಹೋಗಿರ್ತಾನಲ್ಲ, ಅಲ್ಲಿ ಗಂಟು ಬದೈತೆ ಈ ರೋಗ.
ಹ್ಮ್ ದೋಸ್ತ, ಜಾಸ್ತಿ ಹಚ್ಕೊಳಕ್ ಹೋಗ್ಬೇಡ. ಯಾಕಂದಿ ಜಾಸ್ತಿ ಹಚ್ಚಿದ್ರ ಮಂದಿನ ಇರೋಂಗಿಲ್ಲ. ನೀನ್ ಹಚ್ಕೊಂಡ್ರ ರೋಗ ಬಂದತಿ ಅಂತ ಅದ ಜಾಸ್ತಿನ ಆಗಂಗಿಲ್ಲ. ಅಂದ ಬಳಕ ನೆಟ್ಟಗ ಮಟಕ ಚೀಟಿ ಹಿಡ್ಕೊಂಡವ್ರ ಬದುಕಿದ್ದ ಇತಿಹಾಸದಾಗ ತೋರ್ಸುದಿಲ್ಲೋ ಮರಯ್ಯ.
ನೀ ಹೇಳೋದು ಕರೆಕ್ಟ್ ಐತೆ ಸುಮ. ಈ ಮಟ್ಕ ರೊಕ್ಕ ಒಯ್ಲಿಬೇಕಂದ್ರ ಭಾಳ ಪುಣ್ಯ ಮಾಡಿರ್ಬೇಕ. ಅದು ನಮಗ್ ಒಯ್ಲಿದಿಲ್ಲ, ನಾವ್ ಅದರಿಂದ ಮನೆ ಹಾಳಾಗೈತಿ ಅಂದಂಗ.
ಹ್ಮ್
ನಿಂದ ಹೆಂಗ ನಡ್ಯಾಕತೈತಿ ಅಡಿಗೆ ಈ ವ್ಯಾಪಾರ?
ವ್ಯಾಪಾರ? ಯಾವ ವ್ಯಾಪಾರ?
ಅದನ್ನ ಮನ್ಯಾಗ ಅಡಿಗೆ ಮಾಡಿ ಈ ಆಫೀಸ್ಗೆಲ್ಲ ಪಾರ್ಸಲ್ ಕೊಡ್ತಿಲ್ಲ ಊಟ, ಆ ವ್ಯಾಪಾರ.
ಏನ್ ಮಾಡ್ಲಿ ಬಿಡ ಅಂತೀನಿ. ಇತ್ತಿತ್ಲಾಗ ಒಂದ್ ನಮೂನಿನ ಆಗಕತ್ತೈತಿ. ಯಾಕಂದ ಈಗ ಬಂದ ಆಫೀಸರ್ ಏನ್ ಮಾಡ್ತಾರ ಗೊತ್ತೇನ? ನಾನ್ ವೆಜ್ ಕೇಳಕತ್ತಾರೋ. ಆದ್ರ ನಾನಂತೂ ಪಕ್ಕ ಸಸ್ಯಾಹಾರಿ, ಅದನ್ನು ಕೊಡ್ಬೇಕಂತ ನಾನು ಕೊಡ್ತೀನಿ. ಆದ್ರ ಈ ವ್ಯಾಪಾರ ಬಿಟ್ಟ ಬೇರೆ ವ್ಯಾಪಾರ ಶುರು ಮಾಡ್ಬೇಕೆ ಅನ್ನಕತ್ತೇನೆ.
ಏ ಹುಚ್ಚಪೇಲಿ, ನಿನಗೆ ಒಂದ್ ಈಟರ ಬುದ್ಧಿ ಐತೆ ಅನ್ನೋದು ಎಲ್ಲೋ.
ಯಾಕೋ
ಯಾಕಂದ್ರ ಡಲ್ ಆಗಿರೋದ್ರಿಂದ ಡಬಲ್ ಆಗೋಂಗ ನಾ ಮಾಡ್ತಾನ ಮೈ ಹೂಣ.
ಡಬಲ್ ಹೆಂಗ ಮಾಡ್ತೀಯೋ ರಾಜ?
ಅಂದ್ರ ನಿನ್ನ ಯೋಗ ಕ್ಷೇಮ ದೋತಿ, ನಿನ್ನ ವ್ಯಾಪಾರ ಉದ್ಧಾರ ಆಗೋಂಗ ಮಾಡ್ತಾನ. ಸದ್ಯ ನೀ ಸಾಲ ಅದು ಮಾಡಿದ್ದೆ ಅಂದ್ರೆ ನನಗೆ ಹೇಳ, ನಮ್ಮ ಕಾಕ್ದಾರ ಅಕ್ತಾರ ಅಕ್ಕರ್ ತಕ್ಕ ರೊಕ್ಕ ಬಂದಾವ ಇಸು ಕೊಡ್ತಾನು.
ಹೆಲ್ಪ್ ಮಾಡ್ತೀನಂತ ಹೇಳಿ ನಿನ್ನ ಪೊಲೀಸ್ ಬುದ್ಧಿ ಏನಾರ ತೋರ್ಸಿದ್ರ ಹೆಂಗ ಮಾಡ್ಲೋ?
ಹಂಗಂದ್ರ ನಿನ್ನ ಮಾತಿನ ಅರ್ಥ ಏನ?
ಹಂಗಂದ್ರ ಏನಿಲ್ಲ ದೋಸ್ತ, ಅಂದ್ರ ನೀನ್ ಡಬ್ಬಲ್ ಮಾಡ್ತೀನಿ ಅಂದೆಲ್ಲ, ಅದಕ್ಕ ನಿನ್ ಮಾತ್ರ ವ್ಯಾಪಾರ ನಾನ್ ನೋಡ್ಕೊತ ಹೋದ್ರ ಅದೇನೋ ತರ ಪೊಲೀಸರ ಹೊಸ ಬ್ಯಾತನ ಉಪವಾಸ ಅಂದಂಗ ನೀನ್ ಏನ್ ಕೆರ ಮಾಡಿದಂದ್ರ ಹೆಂಗ ಅನ್ನಕತ್ತೀನಿ
ಏ ಈ ಪೊಲೀಸ್ ಅಂದ್ರೆ ಏನಂತ ತಿಳ್ಕೊಂಡೆ? ನಾ ಒಂದ್ಸಲ ಮಾತು ಕೊಟ್ಟಿನಂದ್ರ ಜೀವ ಕೊಡ್ತನ ಕರೆ ಮಾತು ತಪ್ಪಂಗಿಲ್ಲ ತಿಳ್ಕೊ.
ಅಂತ ಹೋಗ್ಬಿಡ. ಅದೆಲ್ಲ ಇರುವಲ್ ತಕ್ಕ ಹಂಗ ಮಾತಿಗ್ ಮಾತ ನೀನ್ ಏನ್ ಹಚ್ಕೊಳಕ್ ಹೋಗ್ಬೇಡ. ಏನೋ ಏನೋ ಹೊಸೊಬ್ರು ಬಂದಾರಂತ ಆಫೀಸರ್, ಹೆಂಗರ್ದಾರ ಸಾಹೇಬ್ರು?
ನಮ್ಮ ಹೊಸ ಸಾಹೇಬ್ರ ಸುದ್ದಿ ಏನ್ ಕೇಳ್ತಿ ಬೇಡ, ಭಾಳ ಬದ್ಮಾಸ್ ಹಿಡ್ಸಿ ಮಗ ಅದಾನವ.
ಯಾಕ
ರೊಕ್ಕ ಒಂದ್ ಕೊಟ್ರ ಸಾಕ, ನಿನ್ನಂತ ಹುಡುಗಿಯರ್ ಅವ್ನ ಕಣ್ಣು ಮುಂದೆ ಹೊತ್ಕೊಂಡ್ ಹಾರ್ನು ಹೊತ್ಕೋರ್ದಲ್ಲ ಎಳ್ಕೊಂಡ್ ಹಾರ್ನು ಯಾಕತ್ ಕೇಳಂಗಿಲ್ಲ ಮಗ ಅವ.
ಅಂತೂ ನಿನಗ ಬಾಳ ಅನುಕೂಲ ಐತಿ ಅಂದಂಗ ಆತ.
ನಾನು ಹಂಗ ಅನ್ಕೊಂಡನ, ಮುಂದೆ ಏನಾಗೈತಿ ಕಾದ್ ನೋಡುನು.
ಅದೆಲ್ಲ ಹೋಗ್ಬಿಡು ದೋಸ್ತ. ಮೊನ್ನೇನೋ ಆಕ್ಸಿಡೆಂಟ್ ಆದ್ರ ಒಳಗ ಏನೇನೋ ಕಾರ್ನ್ಯಾಗ ಕೇಸ್ನ್ಯಾಗ ರೊಕ್ಕ ಬಾಳ ಹೊಡ್ಕೊಂಡಿ ಅಂತ ಹೌದಿಲ್ಲ?
ಯಾವ ಹಲ್ಕ ನನ್ನ ಮಗ ಹೇಳಿದ ಅಂತ ಕೇಸಿನಾಗ ರೊಕ್ಕ ಸಿಗುದ ನಮ್ ದೊಡ್ಡ ದೊಡ್ಡ ಸಾಹೇಬ್ರಿಗೆ ಮಾತ್ರ, ನಮಗ್ ಸಿಗುದ ಹೆಣ ಕೈ ಡ್ಯೂಟಿ ನನ್ನ.
ಯಾಕ ಸುಳ್ಳು ಹೇಳಾಕತ್ತೀಯೋ? ಮೊನ್ನೆ ಅದ ಆಕ್ಸಿಡೆಂಟ್ ಆದ್ರೊಳಗ ಏನೋ ಬಾಳ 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 ಆಫೀಸ್ನಾಗ ರೊಕ್ಕ ಬಾಳ ಇತ್ತಂತ, ಅದ ರೊಕ್ಕದಾಗ ಪಾಲು ಎಟ್ಟು ಬಂದಿರ್ಬೇಕ.
ಏ ಮಾನಿಗಿಡಿ ಸಮಾಧಾನ ಮಾತಾಡ.
ನೋಡ್ ಸುಮ್ಮ, ಆ ಕೇಸಿನ್ಯಾಗ ನನಗೊಂದು ರೂಪಾಯಿ ಸಿಕ್ಕಿಲ್ಲ, ಆ ಬ್ಯಾಗಿನಾಗ ಏನೂ ಸಿಕ್ಕಿಲ್ಲ ನನಗ.
ಓಯ್ ಪಾಲ್ನಾಗ ಬಂದಿತ್ತ ಸುಳ್ಳು ಹೇಳಕ್ ಹೋಗ್ಬೇಡ. ಮೊನ್ನೆ ಐವತ್ತು ಮೂವತ್ತು ಜಾಗ ಖರೀದಿ ಮಾಡಿದೆಲ್ಲ, ಯಾಕ ಸುಳ್ಳು ಹೇಳಕತ್ತೀಯೋ?
ಯಪ್ಪೋ ಶಿವನೇ, ನೀ ಏನು ಊಟ ಪಾರ್ಸಲ್ ಮಾಡೋ ಹುಡುಗಿದೆಯೋ ಏನು ಸಿ ಬಿ ಐ ಆಫೀಸರ್ ಇದೆಯೋ?
ಹೋಗ್ಬಿಡಿ, ಯಾಕೆ ನಾನು ಮ್ಯಾಗ ಅಟ್ಟು ಸಂಶಯ ಪಡಾಕತ್ತಿ?
ಯಾಕಂದ್ರೆ ನನ್ನ ಬಗ್ಗೆ ಇಟ್ಟೆಲ್ಲ ಮಾಹಿತಿ ತಿಳ್ಕೊಂಡೆಲ್ಲ ಅದಕ್ಕೆ.
ಹಂಗಲ್ಲ ದೋಸ್ತ ಅಂತೀನಿ, ಮೊನ್ನೆ ನಿನಗೆ ಊಟ ಕೊಡಕ್ ಬಂದಿದ್ನ್ಯಾ, ನಿಮ್ಮ ಆಫೀಸ್ ಮುಂದೆ ನಾನು ಹಾದು ಹೊಂಟಿದ್ನೆ, ಏನೋ ಸ್ವಲ್ಪ ಕಿವಿಗ್ ಬಿದ್ದಂಗಾತು. ಅದೆಲ್ಲ ಹೋಗ್ಲಿ ಬಿಡು. ಮೊನ್ನೆ ಹೇಳಿದ ಸಮಾಚಾರ ಏನ್ ಮಾಡಿದಿ?
ಯಾವ ಸಮಾಚಾರ?
ಅದನ್ನ ಹತ್ತು ಸಾವಿರ ರೂಪಾಯಿ ಕೊಡಂದೆ, ಅದ ಸಮಾಚಾರ.
ಆದ ಅದ ಈ ತಿಂಗಳ ಪಗಾರ ಆಗಿಲ್ಲ, ನಕ್ಕಿ ಗ್ಯಾರಂಟಿ ಕೊಡತನ, ಅದ್ರ ಬಗ್ಗೆ ನೀ ಏನು ಸಂಶಯ ಮಾಡಕ್ ಹೋಗಬೇಡ.
ನಾ ಎಲ್ಲ ಸಂಶಯ ಮಾಡಂಗಿಲ್ಲ, ನೀನ್ ಹಾಕಿಯಲ್ಲ ಈ ಬಟ್ಟೆ, ಈ ಬಟ್ಟೆ ಮ್ಯಾಗ ಸ್ವಲ್ಪ ಸಂಶಯ ಬಿಡಾಕತ್ತನ ಅಷ್ಟ.
ನನ್ನ ಬಟ್ಟೆ ಮೇಲೆ ನೀ ಯಾಕೆ ಸಂಶಯ ಪಡ್ತೀಯ?
ಅಲ್ಲ ಮಾನಿ ಯಾಕಂತ ಕೇಳಾಕತ್ತಿಯಲ್ಲೋ, ಈ ಬಟ್ಟೆ ಟೋಪಿಗೆ ಹಗರ್ ಇಲ್ಲಿದ ಮಣಿ ಮಂದಿನ ಬಿಡಂಗಿಲ್ಲ ಅಂತ ಅದಕ್ಕೆ ಕೇಳಿದೆ.
ಟೊಪಿಗೆ ಅನುಗುಡಿಗೆ ನೆನಪಾತ್ ನೋಡ, ನಮ್ಮ ಹೊಸ ಸಾಹೇಬ್ರ ಟೊಪಿಗೆ ಆರ್ಡರ್ ಹಾಕ್ಯಾರ, ಬಸ್ಸಿಗೆ ಪಾರ್ಸಲ್ ಬರಾಕತ್ತೈತೆ ಅಂದಂಗ ನಾ ಏನು ಹೋಗಿ ತೊಗೊಂಬರ್ಲಿ?
ಆ ಹಂಗ ಹೊಂಟೇನ ಇವ್ರು ಏನ್ ಮಾಡ್ಬೇಕು?
ಏ ಏ ಮಾಡ್ಯಾ ಹೋಗೋಣ.
ಹೊಡೆ ಜಡಸ
ಕುಂದರಗಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಹೊಡಿ ಒಂಬತ್ತ. ಕುಂದರಗಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೆ ನನ್ನ ಹುಡುಕಿ, ಬರ್ತಾಳೆ ನನ್ನ ಹುಡುಕಿ.
ಜಡ್ ಜಡ್ಸ ಹೊಡೆ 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 ಕಟ್ಟಿ ಕಟ್ಟಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳ್ದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಸೀರೋಳದ ಹೆಣ್ಣ. ಮುದ್ದಿನೊಳಗ ಮೆತ್ತಗ ಮಾತಾಡಿ ಕರೆ ಹೇಳ ನೀನ, ಬರ್ತಿ ಎಲ್ಲ ಬೆನ್ನ. ಕುಂದರಗಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ಹುಣ ಹುಡುಕಿ.
ಕಟ್ಟಿ ಕಟ್ಟಿ ಹೊಡೆ ಹೊಡೆ ಹೊಡೆ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕೋಟೆ ವಾಡಿ ಕುದುರೆ ಹಂಗ ಐತಿ ಈಕಿ ನಡಿಗೆ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕೋಟೆ ವಾಡಿ ಕುದುರೆ ಹಂಗ ಐತಿ ಈಕಿ ನಡಿಗೆ.
ಹೌದು,
ನೈಸಾಗಿ ಮಾತಾಡಿ ಗಾಸಿ ಮಾಡಿದಿನಿ ಎಂತ ಗೋಗಿ, ಕಾಯಂತ ಬಿಟ್ಟಿದ್ದೀನಿ ಹೋಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೆ ನನ್ನ ಹುಡುಕಿ, ಬರ್ತಾಳೆ ನನ್ನ ಹುಡುಕಿ, ಬರ್ತಾಳೆ ನನ್ನ ಹುಡುಕಿ.
ಹೋಗಿ ಬರ್ತೀಯಾ?
ಹೋಗೋಣ.
ಬಾಯ್,
ಟಾಟಾ, ಬಾಯ್ ಬಾಯ್.
ಸಿ you,
ಏನ ಟೈಮ್ ಭಾಳ ಆಗೈತೆ ಅದ್ ನೋಡ್ತಾರೆ ಹಿಂದಿನಾರ. ಇಲ್ಲ ಹೋಗುದಿಲ್ಲ, ಇಲ್ಲಿ ನಾ ಕುಂಡಿನಿ ಹಿಂದೆ ನನ್ನ ಕರ್ಕೊಂಡು ದಣ್ಣ ದಣ್ಣ ಕುಣಿತಾರ ಮತ್ತೆ. ಎಂದಾಸಿ ಐತೆ ಟೈಮ್ ಜತನು ಮತ್ತ ಹೋಗೋಣ.
ಟಾಟಾ. ಹೋಗ ಹೋಗ ಅಂತ ಸುನಿಲ್ ಹೇಳಿದಂಗ ಈ ಸವಾಸನಂತ ನನ್ನ ಕೈ ಹಾಕಿದ್ದು ಆಯ್ತು, ನೀ ಅದ್ರೊಳಗೆ ಸಿಲುಕಿದ್ದು ಆಯ್ತು. ಇನ್ನು ಮುಂದೆ ನೋಡು ನಾ ಹೆಂಗ ನನ್ನ ಕೆಲಸ ಹೆಂಗ ಅಂತ. ಆ ಸುನಿಲ್ ಮಾತಿಗೆ ನಾನು ತಪ್ಪಿ ಬಿದ್ದು ಇಷ್ಟೆಲ್ಲ ವಿಚಾರ ಮಾಡ್ಬೇಕಾಗಿತ್ತು. ಈಗ ಗೊತ್ತಾಯ್ತು ನಿನ್ನ ಸವಾಸ ಎಂತದು ಅಂತ. ಹೋಗೋ ಹೋಗು, ಸುನೀಲ್ ತೃಪ್ತಿಸ್ಬಿಡೋದು ಒಂದೇ ನನ್ನ ವಿಚಾರ. ನೀಯ ಮಾ ಸೀಮಿ ಗಂಡ ಅಗ ಹೋಗ.
ಹಾಸ್ಕೂಲ ಸಾಲಿ ಸಿರೋಳ ಬಾಲಿ.